ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಏನ್ ಮೋಸ ಮಾಡಿರ್ತಾರೆ, ಸೊ ಆ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಯಾವತ್ತೂ ನಿಮ್ಗೋಸ್ಕರ ಕಣ್ಣೀರ್ ಹಾಕಲ್ಲ. ಸೊ ಯಾಕೆ ಹಾಕಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಗೆ ರೀಸನ್ ಕೊಡ್ತೀನಿ ವಿಡಿಯೋದಲ್ಲಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇದೇ ತರದ ವಿಡಿಯೋಗಳು ಸಿಗತ್ತೆ. ನೋಡಿದ್ಮೇಲೆ ಏನ್ ಅನ್ಸುತ್ತೆ ಈ ಪಾಯಿಂಟ್ಗಳ ಬಗ್ಗೆ ನಿಮಗೆ ರೈಟ್ ಅನ್ಸಿದ್ರೆ ರೈಟ್ ಅಂತ ಕಮೆಂಟ್ ಮಾಡಿ, ಓಕೆನಾ? ಅಂಡ್ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾಕೆ ಕಣ್ಣೀರ್ ಹಾಕಲ್ಲ ನಿಮ್ಗೆ ಮೋಸ ಮಾಡಿದವರು ಅಂತ ಹೇಳಿದ್ರೆ, ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಏನು ಪಟ್ಕೊಳ್ಳಲ್ಲ. ಆಕ್ಚುಲಿ ನೋಡಿ, ಯಾವ ವ್ಯಕ್ತಿ ಆ ಮಾಡಿರ್ತಕ್ಕಂಥ ತಪ್ಪಿಗೆ ಪಶ್ಚಾತ್ತಾಪ ಪಟ್ಕೋತಾರಲ್ಲ, ಅವ್ರು ಕಣ್ಣೀರ್ ಹಾಕ್ತಿರ್ತಾರೆ. ಹಿಂಗ್ ಮಾಡ್ಬಿಟ್ನಲ್ಲ ನಾನು, ನನ್ನನ್ನೇ ನಂಬಿರೋರಿಗೆ ಹಿಂಗ್ ಮಾಡ್ಬಿಟ್ನಲ್ಲ ನಾನು, ಅದು ಗಿಲ್ಟ್ ಕಾಡ್ತಾ ಇರತ್ತೆ. ಸೊ ಅವಾಗ ಕಣ್ಣೀರ್ ಹಾಕುವಂತ ಸಾಧ್ಯತೆಗಳಿರುತ್ತೆ, ಅಥವಾ ಕೊರಗುವಂತ ಸಾಧ್ಯತೆಗಳಿರುತ್ತೆ, ಅಥವಾ ಆ ನೆನಪು ಅವಾಗ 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 ಬಂದು ಅವ್ರನ್ನ ತುಂಬಾ ಡಿಸ್ಟರ್ಬ್ ಮಾಡುವಂತ ಸಾಧ್ಯತೆಗಳು ಇರುತ್ತೆ. ಬಟ್ ಕೆಲವು ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಕಣ್ಣೀರೇ ಹಾಕಲ್ಲ. ಕೆಲವಂದ್ರೆ ಆಲ್ಮೋಸ್ಟ್ ಒಂದು ನೈಂಟಿ ಏಟ್ ಪರ್ಸೆಂಟ್ ಜನ ಇವತ್ತು ಈ ಲಿಸ್ಟ್ ಅಲ್ಲಿ ಬರ್ತಾರೆ ಅಂದ್ರೆ ಕಣ್ಣೀರೇ ಹಾಕಲ್ಲ. ಕಾರಣ ಏನಂತ ಹೇಳಿದ್ರೆ, ಅವ್ರು ಯಾವತ್ತು ಪಶ್ಚಾತ್ತಾಪ ಪಟ್ಕೊ ಪಡೋದೇ ಇಲ್ಲ, ಅಂಡ್ ಪಶ್ಚಾತ್ತಾಪ ಅಂತ ಫೀಲೇ ಬರಲ್ಲ ಅವ್ರಿಗೆ. Because ಅವ್ರು ಆ ತರದಲ್ಲಿ ನಿಮ್ಮ ಟ್ರೀಟೇ ಮಾಡಿರಲ್ಲ. ಓಕೆ, ಸೊ ಅವನ್ ಕಾರಣಕ್ಕೆ ಅವ್ರ ಕಣ್ಣೀರ್ ಹಾಕದೇ ಇರೋದಕ್ಕೆ ಫಸ್ಟ್ ರೀಸನ್ ಇದು. ಅಂಡ್ ಸೆಕೆಂಡ್ ರೀಸನ್ ಏನಂತ ಹೇಳಿದ್ರೆ, ಅವರಿಗೆ ನಿಮ್ ಜೊತೆಗಿನ ಸಂಬಂಧ ಅಥವಾ ನೋವು ಅಥವಾ ಭಾವನೆಗಳು ಇದಕ್ಕೆ ಯಾವ್ದಕ್ಕೂ ಕೂಡ ಅವರು ಮೌಲ್ಯ ಕೊಟ್ಟಿರಲ್ಲ. ಅಂದ್ರೆ ಮೌಲ್ಯ ಅಂತ ಹೇಳಿದ್ರೆ ಅದಕ್ಕೆ ಬೆಲೆ ಕೊಟ್ಟಿರಲ್ಲ, ನಿಮ್ಮ ನೋವಿಗೆ ಬೆಲೆ ಕೊಡಲ್ಲ ಯಾವುದೇ ಕಾರಣ. ಉದಾಹರಣೆಗೆ ನೀವು ಕಣ್ಣೀರ್ ಹಾಕ್ತಿದ್ರೆ, ಫಸ್ಟ್ ಆಫ್ ಆಲ್ ನಿಮ್ ಜೊತೆ ಇರ್ತಕ್ಕಂಥ ಸಂಬಂಧ ಇದೆಯಲ್ಲ, ಆ ಸಂಬಂಧಕ್ಕೆ ಒಂದು ಬೆಲೆ ಅನ್ನೋದು ಇರ್ಬೇಕಾಗತ್ತೆ. ಆ ಬೆಲೆನೇ ಕೊಟ್ಟಿರಲ್ಲ ಅವರು. ನಿಮ್ ನಿಮ್ಮ ಎದುರುಗಡೆ ಅಥವಾ ನಿಮ್ಗೆ ಬೆಲೆ ಕೊಟ್ಟಿರೋರ್ ತರ ಆಕ್ಟ್ ಮಾಡ್ತಾರೆ. ತುಂಬಾ ಬೆಲೆ ಕೊಟ್ಟಿದ್ದೀನಿ, ತುಂಬಾ ಗೌರವಯುತವಾಗಿ ಕಾಣ್ತೀನಿ ನಿಮ್ಮನ್ನ, ನಿಮ್ ಪ್ರತಿ ಮಾತಿಗೂ ಸ್ಪಂದನೆ ಮಾಡ್ತೀನಿ ಅಂತ ಹೇಳ್ತಾರೆ ಅಷ್ಟೇನೆ. ಬಟ್ ಯಾವ್ದು ನಡ್ಕೊಂಡಿರಲ್ಲ ಮನ್ಸಾರೆ, ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂಡ್ ಸಪೋಸ್ ನಿಮ್ಮಲ್ಲಿ ನೋವು, ಕಣ್ಣೀರು, ಒಂಟಿತನ ಅಥವಾ ಬೇಜಾರು ಇದ್ಯಾವ್ದಕ್ಕೂ ಕೂಡ ವ್ಯಾಲ್ಯೂಸೇ ಕೊಡ್ತಿಲ್ಲ. ವ್ಯಾಲ್ಯೂ ಕೊಟ್ಟಿಲ್ಲ ಅಂದಾಗ ಹೇಗೆ ಆ ಸಂಬಂಧ ಕನೆಕ್ಟ್ ಆಗ್ಲಿಕ್ಕೆ ಸಾಧ್ಯ ಹೇಳಿ ನೋಡೋಣ. ಗೌರವ ಕೊಟ್ಟಾಗ್ತಾನೆ, ಮನ್ಸಾರೆ ಆ ಭಾವನೆಗಳನ್ನ ಹಂಚ್ಕೊಂಡಾಗ್ತಾನೆ, ಅಥವಾ ನಿಮ್ಮನ್ನ ಮನಸ್ಫೂರ್ತಿಯಾಗಿ ಒಪ್ಕೊಂಡಾಗ್ತಾನೆ, ಅವ್ರದ್ದು ನಿಜವಾದ ಪ್ರೀತಿ ಇದ್ದಾಗ್ತಾನೆ ಅವರು ಓ ಕಳ್ಕೊಂಡೆ, ಅಯ್ಯೋ ಮಿಸ್ ಮಾಡ್ಕೊಂಡೆ, ಹಿಂಗಾಗ್ಬಾರ್ದಾಗಿತ್ತು, ಅಥವಾ ನಮ್ಮಿಬ್ರು ಸಂಬಂಧ ಹಿಂಗ್ ಈ ಲೆವೆಲಿಗೆ ಬಂದಾಯ್ತಲ್ಲ, ಏನೋ ಅನ್ಕೊಂಡಿದ್ವಿ ಲೈಫಲ್ಲಿ, ಹಿಂಗಿರ್ಬೇಕು ಹಂಗಿರ್ಬೇಕು, ಒಂದ್ ಒಳ್ಳೆ ಸಂಸಾರ ಕಟ್ಕೋಬೇಕು, ಬದುಕುನ ಆ ರೀತಿ ಇಷ್ಟಪಟ್ಟು ಬದುಕ್ಬೇಕು, ಇದೆಲ್ಲ ಅನ್ಕೊಂಡಿದ್ದು ಹಾಳಾಗೋಯ್ತಲ್ಲ ಅಂತ ಒಂದೇ ಒಂದು ಗಿಲ್ಟ್ ಕೂಡ ಕಾಡಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಅವರು ಟ್ರೂ ಆಗಿ ಯಾವುದೇ ರೀತಿ ನೋವಾಗ್ಲಿ ಅಥವಾ ಭಾವನೆಗಳಾಗ್ಲಿ ಯಾವ್ದು ಕನೆಕ್ಟ್ ಮಾಡ್ಕೊಂಡಿರಲ್ಲ. ಸೊ ಹಾಗಿರ್ಬೇಕಾದಾಗ ಡೆಫಿನೆಟ್ಲಿ ಇದು ಆ ತರದೊಂದು ಆ ರೀಸನ್ ಕಾರಣ ಆಗತ್ತೆ. ಅಂಡ್ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲೈಕ್ ಭಾವನೆಗಳನ್ನ ಕನೆಕ್ಟೇ ಮಾಡ್ಕೊಂಡಿರಲ್ಲ. ಎಷ್ಟೋ ಜನ ಇವತ್ತಿನ ರಿಲೇಶನ್ಶಿಪ್ ಅಲ್ಲಿ ಭಾವನೆಗಳನ್ನ ಕನೆಕ್ಟ್ ಮಾಡ್ಕೊಳ್ದಿರಾ ಕನೆಕ್ಟ್ ಮಾಡಿದೀವಿ ಅನ್ನೋ ತರ ಬಿಹೇವ್ ಮಾಡ್ಬಿಟ್ಟು ಇವತ್ತು ಇಷ್ಟ ಪ್ರೀತಿ ಅಂತೇಳಿ ಅವ್ರು ಅವ್ರ ಸ್ವಾರ್ಥಕ್ಕೆ ಬಳಸ್ಕೋತಾ ಇದ್ದಾರೆ. ಯಾರು ಮನ್ಸಾರೆ ಕನೆಕ್ಟ್ ಮಾಡ್ಕೊಂಡಿಲ್ಲ. ಯಾರು ನಿಮ್ಮನ್ನ ಬಿಟ್ಟಿರಕ್ ಆಗ್ದಿರ ಅಳ್ತಾರಲ್ಲ, ಬಿಟ್ಟಿರಕ್ ಆಗ್ದಿರ ತುಂಬಾ ಒದ್ದಾಡ್ತಿರ್ತಾರಲ್ಲ, ಅದಕ್ಕೆ ಹೇಳ್ಬೋದು ನಾವು ಭಾವನೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಬಿಟ್ಟಿರಕ್ಕೆ ಆಗ್ತಿಲ್ಲ ಅಂತೇಳಿ. ಬಟ್ ಇವ್ರು ಬಿಟ್ಬಿಟ್ಟು ಸುಮ್ನೆ ಆರಾಮಾಗಿದ್ದಾರೆ ಅಂತ ಹೇಳಿದ್ರೆ, ಅಥವಾ ನಿಮ್ಗೆ ಬಿಡಕ್ಕೆ ಕಾಯ್ತಿರ್ತಾರೆ ಅಂತ ಹೇಳಿದ್ರೆ, I think ಬೇರೆ ಇನ್ಯಾರೋ ಬಂದಿರ್ಬೇಕು, ಅಥವಾ ನೀವು ಅಷ್ಟು ಅವರಿಗೆ ಇಂಪಾರ್ಟೆನ್ಸ್ ಇಲ್ಲ ಅವ್ರ ಲೈಫಲ್ಲಿ ಅಂತ ಅರ್ಥ. ಸೊ ಈ ಮೂರು ರೀಸನ್ ಇದೆಯಲ್ಲ, ಸೊ ಈ ಮೂರು ರೀಸನ್ಗೋಸ್ಕರ ಅವ್ರು ಯಾವ್ದೇ ಕಾರಣ ಕಣ್ಣೀರ್ ಹಾಕಲ್ಲ. ನಾವ್ ಅನ್ಕೋತೀವಿ ಆ ವ್ಯಕ್ತಿಗಳು ಕಣ್ಣೀರ್ ಹಾಕ್ತಿರ್ಬಹುದು, ನಮ್ಗೋಸ್ಕರ ಕೊರ ಕೊರಗ್ತಾ ಇರಬಹುದು, ಅಥವಾ ಯಾವತ್ತೋ ಒಂದಿನ ನಮ್ಮ ನೆನಪಾಗ್ಲಿ ಅಥವಾ ನಮ್ಮ ಕಣ್ಣೀರಾಗ್ಲಿ ಅವ್ರಿಗೆ ಗೊತ್ತಾಗತ್ತೆ, ಹಂಗಾಗತ್ತೆ ಹಿಂಗಾಗತ್ತೆ ಏನೇನು ಅನ್ಕೋತೀವಿ, ಅದು ಯಾವ್ದು ಆಗಲ್ಲ. Because reason ನ ಕೊಟ್ಟಿದ್ದೀನಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ, ಅಂಡ್ ಅನ್ಸಿಕೆ ಏನಾರು ಹೇಳು ಹೇಳ್ಕೋಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ ಅದಕ್ಕೆ ಇರುವಂತದ್ದು. ಓಕೆ, ಅಂಡ್ ಎಲ್ರಿಗೂ ಶೇರ್ ಮಾಡಿ. ಅಂಡ್ ರಿಕ್ವೆಸ್ಟ್ ಏನಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಫೋರ್ಟಿ ಕೆ ಕಂಪ್ಲೀಟ್ ಆಗ್ಲಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.